ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು Mulbagal taluk N S seventy five ಅಲ್ಲಿ ರಸ್ತೆಯಲ್ಲಿ ನಾನು ಇದ್ದೀನಿ, ಹೈವೇಯಲ್ಲಿ. ನಿಜವಾಗ್ಲೂ ಕೂಡ ನಾನು ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರು ಹಾಗೂ ನಮ್ಮ ಜಿಲ್ಲೆಯ ಸಂಸದರಾಗಿರುವಂತಹ ಮಲ್ಲೇಶ್ ಬಾಬು ಸರ್ ಅವ್ರಿಗೆ ನಾನು ಮನವಿ ಮಾಡ್ಕೊಂತೀನಿ. ಸರ್, ತಾವು ಕೂಡ ನಮ್ಮ ಶಾಸಕರು, ತಾವು ಇಬ್ಬರು ಕೂಡ ಇಲ್ಲಿ ಹೈವೇಗೆ ಏನು ನರಸಿಂಹ ತೀರ್ಥ ತೀರ್ಥ ಹತ್ರ ತಾವು ಭೇಟಿ ಕೊಟ್ಟಿದ್ದೀರಾ. ಭೇಟಿ ಕೊಟ್ಟು ಒಂದು ಆರೆಂಟು ತಿಂಗಳಾಯ್ತು. ನಿಜವಾಗ್ಲೂ ಕೂಡ ಏನ್ ರಸ್ತೆ ಮೇಲ್ಸೇತುವೆ ಇಲ್ಲಿ ಮಾಡ್ತಿದ್ದಾರೆ, ಅಂಡರ್ ಪಾಸ್, ಅದು ಯಾವ ಅಕ್ಕಪಕ್ಕ ಇರುವಂತ ರಸ್ತೆಗಳು ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ, ತುಂಬಾ ಅನಾನುಕೂಲ ಆಗಿದೆ. ದಯವಿಟ್ಟು ನಾನು ನಮ್ಮ ಜಿಲ್ಲೆಯ ಸಂಸದರಾಗಿರುವಂತಹ ಮಲ್ಲೇಶ್ ಬಾಬು ಸರ್ ಅಲ್ಲಿ ಮನವಿ ಮಾಡ್ಕೊಂತೀನಿ. ನಿಜವಾಗ್ಲೂ ಜನಸಾಮಾನ್ಯರಿಗೆ, ವಾಹನ ಸವಾರರಿಗೆ ಬಿದ್ದೋಗೋದ್ರ ಮುಂಚೆಗೆ ನೀವು ಇದನ್ನ ಇಲ್ಲಿಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಅದನ್ನ ಪರಿಶೀಲನೆ ಮಾಡಿ ಕಾಮಗಾರಿಯನ್ನ ಕೂಡಲೇ ಬೇಗ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಅದರ ಜೊತೆಗೆ ಇದರಾಗಿರುವಂತಹ ಗುತ್ತಿಗೆದಾರರು ಅವರಿಗೆ ಸ್ವಲ್ಪ ಕೂಡ ಮಾನ ಮರ್ಯಾದೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಓಡ ಓಡಾಡುವಂತಹ ರಸ್ತೆ ಇದು, ಹೈವೇ. ಆ ಇದು ಮುಖ್ಯ ರಸ್ತೆ. ಇದು ರಸ್ತೆ ಏನಾದ್ರು ಬಂದಾದ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಈ ಕಡೆ ಹೋಗುವಂತಹ ವಾಹನಗಳಿಗೆ ಯಾವುದೇ ರಸ್ತೆ ಇಲ್ಲ. ಅದಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, ಕೂಡಲೇ ಏನಿದು ಅವ್ಯವಸ್ಥೆ ಆಗಿದೆ, ನಮ್ಮ ಶಾಸಕರು ಹಾಗೂ ಮ- ಸಂಸದರು ಕೂಡಲೇ ಮತ್ತೊಂದು ಸಾರಿ ಬಂದು ಭೇಟಿ ಕೊಟ್ಟು ಈ ರಸ್ತೆ ಕಾಮಗಾರಿಯನ್ನ ಆದಷ್ಟು ಬೇಗನೆ ಇದನ್ನ ಸರಿಪಡಿಸಿದ್ರೆ ಸಂತೋಷ ಆಗುತ್ತೆ. ಇಲ್ಲದಿದ್ದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೈವೇಯನ್ನ ಬಂದ್ ಮಾಡಿಸಿ ಆ ಗುತ್ತಿಗೆದಾರರು ಯಾರಿದ್ದಾರೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ತೆಗೆಯೋದು ನಾವು ಪಕ್ಕ ಅಂತ ಹೇಳ್ತಾ ಇದೀವಿ. ಯಾಕೆ ಅಂದ್ರೆ ಇದರ ಹಿಂದೆ ಹಲವಾರು ವಿಡಿಯೋಗಳನ್ನ ನಮ್ಮ ರೈತ ಸಂಘದಿಂದ ಮಾಡ್ತಾ ಬರ್ತಿದ್ದಾರೆ. ಆ ಅದೆಲ್ಲ ನೋಡಿದಾಗಿಂದ ಕೂಡ ನಮ್ಗೆ ಬೇಜಾರಾಗುತ್ತೆ. ಎಷ್ಟು ಸತಿ ಹೇಳಿದ್ರು ಕೂಡ ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಡ್ತಾ ಇರುವಂತಹ ಅಧಿಕಾರಿಗಳು, ಅವ್ರಿಗೇನಾದ್ರು ಸ್ವಲ್ಪ ಕೂಡ ಮಾನ ಮರ್ಯಾದೆ ಅಂತ ಇಲ್ಲ ಅಂತ ಈಗ ಸಂದರ್ಭ ಕೇಳ್ತೀನಿ. ಯಾಕೆಂದ್ರೆ ನಮ್ಗೇನ್ ಕೆಲ್ಸ ಕಾರ್ಯ ಇಲ್ಲ ಅಂತ ಹೇಳಿ ಇಲ್ಲ, ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ವಾಹನ ಸವಾರಿಗೆ ತೊಂದರೆ ಆಗ್ತಾ ಇದೆ. ಅದರಿಂದ ಇವತ್ತು ನೋಡಿ, ಆ ಎಷ್ಟೊಂದು ಭಾನುವಾರ ಆಗಿರೋದು, ಭಾನುವಾರ ಅಂತಾನಲ್ಲ, ಪ್ರತಿಯೊಂದು ದಿನಾನೂ ಕೂಡ ಜನಸಾಮಾನ್ಯ ವಾಹನ ಸವಾರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದರಿಂದ ಕೂಡಲೇ ಎಚ್ಚೆತ್ಕೋಬೇಕು. ಕೂಡಲೇ ನಮ್ಮ ಏನು ಜಿಲ್ಲೆಯ ಸಂಸದರಿಗಿಂತ ಮಲ್ಲೇಶ್ ಬಾಬು ಸರ್ ಅವರು ಕೂಡಲೇ ಇಲ್ಲಿಗೆ ಸ್ಥಳಕ್ಕೆ ಆಗಮಿಸಿ ನಾಳೆನೋ ನಾಳೆದ್ದು ಬಂದು ತಾವು ಪರಿಶೀಲನೆ ಮಾಡಿ ಈ ಕಾಮಗಾರಿಯನ್ನ ಕೂಡಲೇ ನೀವು ಚಾಲನೆ ಮಾಡಿಸಿ ನಮ್ಮ ಮುಗಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡ್ಕೊಂತ ಏನಿ. ಮತ್ತೊಮ್ಮೆ ಹೇಳ್ತಾನೆ, ಆ ಗುತ್ತಿಗೆದಾರರು ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗಂತೂ ನಿಜವಾಗ್ಲೂ ಹೇಳ್ತಾ ಇದೀನಿ, ಮಾನ ಮರ್ಯಾದೆ ತೆಗೆಯಂತೂ ಗ್ಯಾರಂಟಿ. ಆದಷ್ಟು ಬೇಗ ಈ ಕಾಮಗಾರಿಯನ್ನ ಮುಗಿಸದೇ ಇದ್ರೆ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದೀರಾ ನೀವು ಕಾಮಗಾರಿಕೆ? ಆ ಮೂರ್ ನಾಲ್ಕು ವರ್ಷಗಳಿಂದ ಮಾಡ್ಬೇಕು ಬೇಕಾ ನಿಮ್ಗೆ? ಐ ಮೂರು ಮೂರು ಐದು ವರ್ಷಗಳಿಂದ ಆಗ್ತಾ ಇದೆ. ಐದು ವರ್ಷಗಳಿಂದ ಈ ಕಾಮಗಾರಿಕೆಯನ್ನ ಮಾಡ್ತಾ ಇದ್ದೀರಾ ನೀವು ಎಲ್ಲಿ?